ಇದ್ದೀರಾ ನೋಡಿ, ಈ ವಾರದಲ್ಲಿ ಈ ತರ ಆಕ್ಸಿಡೆಂಟ್ ಆಯ್ತು, ಡೆತ್ ಆದ್ರು, ಇನ್ಸೂರೆನ್ಸ್ ಕ್ಲೈಮ್ ಆಗ್ತಾ ಇಲ್ಲ, ಇವ್ರ ಫ್ಯಾಮಿಲಿ ಯಾರು ಜವಾಬ್ದಾರಿ? ರಾಪಿಡೋ ಬೈಕ್ ಟ್ಯಾಕ್ಸಿ ಅಟ್ಯಾಚ್ ಆದಾಗಿಂದನು ಸುಮಾರು ವರ್ಷದಿಂದ ಈ ಕೇಸ್ ನಡೀತಾನೆ ಇದೆ. ಇವತ್ತಿನವರೆಗೂ ಫೈನಲ್ ತೀರ್ಪು ಬರ್ತಾ ಇಲ್ಲ. ಇದನ್ನೇ ನಂಬ್ಕೊಂಡು ತುಂಬಾ ಜನ ಆಟೋದವರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡಿದ್ದಾರೆ. ಮೂರ್ ಲಕ್ಷ, ನಾಲ್ಕು ಲಕ್ಷ ಸಾಲ ಮಾಡ್ಕೊಂಡಾರೆ. ಇ ಎಂ ಐ ಕಟ್ಬೇಕು ಆಟೋ. ಎಸ್ಪೆಷಲಿ ಡೆಲಿವರಿ ಫೀಲ್ಡ್ ಅಲ್ಲಿ ಮಾಡಿರೋರು, ಫೀಲ್ಡ್ ವರ್ಕ್. ಮತ್ತೆ ಹೋಗಿ ಕಂಪ್ನಿಲಿ ಕೆಲಸ ಮಾಡ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ನೂರಕ್ಕೆ ನೂರು ಪರ್ಸೆಂಟ್ ಆಗಲ್ಲ ಅವ್ರ ಕೈಲಿ ಮಾಡಕ್ಕೆ. ಇದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಎಲ್ಲೋ ಕಂಪ್ನಿಲಿ ಹದಿನೈದು ಇಪ್ಪತ್ತು ಸಾವಿರ ಸ್ಯಾಲರಿ ತಗೊಂಡು ಮೇಂಟೈನ್ ಮಾಡಕ್ ಆಗಲ್ಲ ಫ್ಯಾಮಿಲಿನ. Hi friends, welcome back to Arsikere Arun YouTube channel. ಇವತ್ತು ಅಕ್ಟೋಬರ್ ಹದಿನೈದು, ಏನಾಯ್ತು ಬೈಕ್ ಟ್ಯಾಕ್ಸಿ ಅಂತ ಎಲ್ರಿಗೂ ಗೊಂದಲ, ಎಲ್ಲರೂ ಕುತೂಹಲಕಾರಿಯಿಂದ ಕಾಯ್ತಾ ಇದ್ರು. ಬಟ್ ಇದ್ರ ಬಗ್ಗೆ ಇವತ್ತು ಯಾವುದೇ ತರ ತೀರ್ಪು ಕೂಡ ಬಂದಿಲ್ಲ. ನೆಕ್ಸ್ಟ್ ಡೇಟ್ ಪೋಸ್ಟ್ಪೋನ್ ಆಗಿದೆ, ಬಟ್ ಅದು ಯಾವ ಡೇಟ್ ಅಂತಾನೂ ಗೊತ್ತಿಲ್ಲ. ಯಾಕೆ ಹಿಂಗಾಯ್ತಂದ್ರೆ ಇವತ್ತು ಈ ಕೇಸ್ನ ಕೋರ್ಟ್ ಅಲ್ಲಿ ಓಪನ್ನೇ ಮಾಡಿಲ್ಲ. ಹೌದು, ಈ ಫೈಲೇ ಓಪನ್ ಆಗಿಲ್ಲ ಇವತ್ತು. ಹಂಗಾಗಿ ಇದ್ರ ಬಗ್ಗೆ ತ ಏನೇ ಒಂದು ಮಾತುಕತೆ, ಚರ್ಚೆ ಏನು ನಡೆದಿಲ್ಲ. ನಾನು ಹೇಳಿದ್ದೆ ಕಳೆದ ವಿಡಿಯೋಲಿ ಕೂಡ, ಅಕ್ಟೋಬರ್ ಹದಿನೈದು ಯಾವುದೇ ಕಾರಣಕ್ಕೂ ninety nine percent final result ಬರಲ್ಲ, ಇದ್ರ ಬಗ್ಗೆ ಯಾವುದೇ ತರ ಮಾಹಿತಿ ಸಿಗಲ್ಲ ಅಂತ ಹೇಳಿದ್ದೆ. ಸೇಮ್ ಅದು ಹೆಂಗ ಹೇಳಿದ್ದೆ ಅದೇ ತರ ಆಗಿದೆ. ಗೊತ್ತು ಇದೆಲ್ಲ ನಮ್ದು, ಯಾಕೆಂದ್ರೆ ನಮ್ಮ ಕರ್ನಾಟಕ ಹೈಕೋರ್ಟ್ ಅಲ್ಲಿ ಇದು ಒಂದೇ ಕೇಸಲ್ಲಿ ಇರೋದು, ನೂರಾರು ಕೇಸ್ ಇದಾವೆ. ಯಾವ್ದು ಇಂಪಾರ್ಟೆಂಟ್ ಕೇಸ್ ಇದೆ ಅದನ್ನ ಮಾತ್ರ ಫಾಲೋ ಅಪ್ ಮಾಡ್ತಾರೆ. ಹಂಗಾಗಿ ಇವತ್ತು ತುಂಬಾ ಕೇಸಸ್ ಪೆಂಡಿಂಗ್ ಇರೋದ್ರಿಂದ ಈ ಕೋರ್ಸ್ ಈ ಕೇಸ್ ಅನ್ನ ಫೈಲ್ ಓಪನ್ ಆಗಿಲ್ಲ ಇವತ್ತು ಹೈಕೋರ್ಟ್ ಅಲ್ಲಿ. ಹಂಗಾಗಿ ಸಂಜೆ ಅದ್ ಗೊತ್ತು, ಹಾಫ್ ಅನ್ ಅವರ್ ಅಷ್ಟೇ ಈ ಕೇಸ್ ತಗೊಳೋದು evening time. Half an hour ಕೂಡ ಟೈಮ್ ಇಲ್ಲ ಇವರಿಗೆ ಇವತ್ತು ಈ ಕೇಸ್ ತಗೊಳಕ್ಕೆ. ಹಿಂಗಾಗಿ ಮತ್ತೆ ಮುಂದಕ್ಕೆ ಹೋಗಿದೆ. ಅದು ಯಾವ ಡೇಟ್ ಅಂತಾನು ಇನ್ನೂ ಹೇಳಿಲ್ಲ, ಅನೌನ್ಸ್ ಕೂಡ ಆಗಿಲ್ಲ ಯಾವ ಡೇಟ್ ಅಂತ. ಈ ತರ ಮುಂದೆ ಯಾಕೆ ಈ ತರ ಪದೇ ಪದೇ ಮುಂದಕ್ಕೆ ಹೋಗ್ತಿದೆ ಅಂತ ಒಂದು ಕಾರಣ. ಕಾರಣ ಇಷ್ಟೇ ಫ್ರೆಂಡ್ಸ್, ನಾ ಹೇಳಿದ್ದೆ, ಇದಕ್ಕೆ ಪರ್ಮಿಷನ್ ಕೊಟ್ರು ಗಲಾಟೆ ಆಗತ್ತೆ, ಕೊಟ್ಟಿಲ್ಲ ಅಂದ್ರೂ ಗಲಾಟೆ ಆಗತ್ತೆ. ಅದಕ್ಕೋಸ್ಕರ ನಾವು ಪ್ರೆಸೆಂಟ್ಲಿ ಇದಕ್ಕೆ ಏನು ಮಾಡೋದು ಬೇಡ ಅಂತ ಹಂಗೆ ಪೋಸ್ಟ್ ಮುಂದಕ್ಕೆ ತಳ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸದ್ಯಕ್ಕೆ ಎಲ್ಲಿವರೆಗೂ ಹೋಗುತ್ತೆ, ಹಿಂಗೆ ಹೋಗ್ಲಿ ಅತ್ಲಾಗೆ ಅಂತ. ಯಾಕೆಂದ್ರೆ ಗೊತ್ತು, ಆಲ್ರೆಡಿ ಬೈಕ್ ಟ್ಯಾಕ್ಸಿ ರನ್ನಿಂಗ್ ಅಲ್ಲಿ ಇದೆ, ಯಾವುದೇ ತರ ಸ್ಟಾಪ್ ಅಂತೂ ಆಗಿಲ್ಲ. ಹಂಗಾಗಿ ಸದ್ಯಕ್ಕೆ ಅಂತ ರಿಸಲ್ಟ್ ಏನಾದ್ರು ಬಂದು ಯಾವ್ದಾದ್ರು ಒಂದು ಓಕೆ ಇಲ್ಲ not okay ಅಂತ ಏನಾದ್ರು ಪರ್ಮಿಷನ್ ಬಂತ ಕೊಟ್ರೆ ಮತ್ತೆ ಇದು ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಇನ್ನು ಬೇರೆ ಬೇರೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತವೆ. ಹಂಗಾಗಿ ಸದ್ಯಕ್ಕೆ ಇದು ಬೇಡ, ಇದ್ರ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡ್ಬೇಕು, ಇನ್ನುವೇ ಎಂಕ್ವೈರಿ ಆಗ್ಬೇಕು, ರಾಜ್ಯ ಸರ್ಕಾರ ಜೊತೆ ಮಾತುಕತೆ ಆಗ್ಬೇಕು, ಆರ್ ಟಿ ಅಧಿಕಾರಿ ಜೊತೆ ಮಾತುಕತೆ ಆಗ್ಬೇಕು, ಕೊಡ್ಬೇಕು ಬ್ಯಾಡವು, ಕೊಟ್ರೆ ಏನಾಗುತ್ತೆ, ಕೊಟ್ಟಿಲ್ಲ ಅಂದ್ರೆ ಏನಾಗುತ್ತೆ, ಇದೆಲ್ಲ ಡಿಸ್ಕಸ್ ಆಗಿ ಇದು ತುಂಬಾ ದಿವಸ ಇನ್ನೂ ಕೇಸ್ ನಡೀತೆ. ಇನ್ನು ತಿಂಗಳೆಲ್ಲ ಆರ್ ತಿಂಗಳಾಗ್ಬೋದು, ವರ್ಷ ಆಗ್ಬೋದು. ಸದ್ಯಕ್ಕಂತೂ ಇದು ಬರ್ತಕ್ಕಂತ ಯಾವುದೇ ತರ ಚಾನ್ಸಸ್ ಇಲ್ಲ. ಹಿಂಗು ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ, ಮಾಡೋರು ಮಾಡ್ತಾ ಇದಾರೆ, ಇದಕ್ಕೆ ಯಾವುದೇ ತರ ರೆಸ್ಟ್ರಿಕ್ಷನ್ ಇಲ್ಲ. ಕೆಲವರೆಲ್ಲ ಮೆಸೇಜ್ ಕೂಡ ಹಾಕ್ತಾರೆ, ಬ್ರೋ ಇವಾಗ ಬೈಕ್ ಟ್ಯಾಕ್ಸಿ ಮಾಡ್ಬೋದಾ, ಏನ್ ತೊಂದರೆ ಇಲ್ಲ ಅಂತ.
ಬಟ್ ನಮ್ಮ ಪ್ರಕಾರ ಏನ್ ತೊಂದರೆ ಇಲ್ಲ, ಮಾಡ್ಬೋದು. ಯಾಕೆಂದ್ರೆ ತುಂಬಾ ಜನ ಮಾಡ್ತಾ ಇರೋದ್ರಿಂದ ಯಾವ್ದೋ ಸಣ್ಣ ಪುಟ್ಟ ಗಲಾಟೆ ಆಗತ್ತೆ, ಆಟೋದವ್ರು ಕಿರಿಕ್ ಮಾಡೋದು ನಡೀತಾ ಇರ್ತವೆ, ಬರ್ತಾ ಇರ್ತವೆ ವಿಡಿಯೋ. ಬಟ್ ಅವ್ರಿಗೆಲ್ಲ ಎದುರ್ಕೊಂಡು ನೀವು ಯಾವ್ದೇ ಕಾರಣಕ್ಕೂ ಡ್ಯೂಟಿ ಸ್ಟಾಪ್ ಮಾಡಬೇಡಿ. ಖಂಡಿತ ನಿಮ್ದು ಏನಿದೆ ಡ್ಯೂಟಿ ಮಾಡ್ತಾ ಇರಿ. ಯಾಕೆಂದ್ರೆ ಇದನ್ನ ನಂಬ್ಕೊಂಡೆ ಎಷ್ಟೋ ಜನ ಜೀವನ ಮಾಡ್ತಾ ಇರ್ತೀರಲ್ವಾ. ಇದು ಬಿಟ್ಬಿಟ್ಟು ನೀವು ಬೇರೆ ಕಡೆ ಹೋದ್ರೆ ಇದ್ರಲ್ಲಿ ಮಾಡೋ ಅರ್ಧ ಅರ್ನಿಂಗ್ಸ್ ಮಾಡಕ್ಕಾಗಲ್ಲ ಬೈಕ್ ಟ್ಯಾಕ್ಸಿ ಅವರು. ಯಾವುದೇ ಕಾರಣಕ್ಕೆ ಭಯ ಬೀಳ್ಬೇಡಿ, ಡೈಲಿ ಆರಾಮಾಗಿ ಡ್ಯೂಟಿ ಮಾಡ್ಕೊಂಡು ಹೋಗಿ. ಎಲ್ಲಿವರೆಗೂ ಕೇಸ್ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಕಂಟಿನ್ಯೂ ಆಗ್ತಾ ಇರ್ಲಿ, ನೋ ಪ್ರಾಬ್ಲಮ್, ಯಾರಿಗೂ ಟೆನ್ಷನ್ ಇಲ್ಲ, ಕೆಲಸ ಕೆಲಸ ನಡೀತಾ ಇರುತ್ತೆ. ಅಷ್ಟಿಲ್ದಲೆ ಕಂಪ್ನಿಯನ್ನು ಬೈಕ್ ಟ್ಯಾಕ್ಸಿ ಮಾಡ್ಬೇಕಂತ ಬಿಟ್ಟಿಲ್ಲ, ಅವ್ರಿಗೂ ಕೆಲವೊಂದು ರೂಲ್ಸ್ ತಗೊಂಡ್ ಬಂದಿರ್ತಾರೆ. ರಾಪಿಡೋ ಕಂಪ್ನಿಯವರಾಗ್ಲಿ, ಓಲಾ ಊಬರ್ ಅವರಾಗ್ಲಿ, ಹೈಕೋರ್ಟಿಂದರಾಗ್ಲಿ, ಇಲ್ಲಿ ರಾಜ್ಯ ಸರ್ಕಾರದಿಂದ ಪರ್ಮಿಷನ್ ಎಲ್ಲ ತಗೊಂಡಿದ್ದಾರೆ. ನಿಮ್ ಕೇಸ್ ಕ್ಲಿಯರ್ ಆಗೋವರೆಗೂ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಬಾರ್ದು, ರನ್ ಆಗ್ತಾ ಇರ್ಲಿ. ಇದರಿಂದ ತುಂಬಾ ಜನಕ್ಕೆ ತೊಂದರೆ ಆಗುತ್ತೆ, ಆರ್ಥಿಕ ಸಮಸ್ಯೆ ಉಂಟಾಗತ್ತೆ. ಹಂಗಾಗಿ ಇದೆಲ್ಲ ಮಾಡೋದ್ ಬೇಡ, ಸ್ಟಾಪ್ ಸದ್ಯಕ್ಕೆ ಮಾಡ್ತಾ ಇರೋಣ. ನಿಮ್ ಕಡೆಯಿಂದ ಏನ್ ಫೈನಲ್ ಡೇಟ್ ಬರುತ್ತೆ, ಬೇಡ ಅಂದಾಗ ಅವತ್ ಬೇಕಾ ಸ್ಟಾಪ್ ಮಾಡ್ತೀವಿ, ಅಲ್ಲಿವರೆಗೂ ರನ್ ಆಗ್ತಿರ್ಲಿ ಅಂತ ಕೂಡ ಪರ್ಮಿಷನ್ ತಗೊಂಡೇ ಮಾಡಿಸ್ತಾ ಇರೋದು. ಅಷ್ಟಿಲ್ದಲೆ ಇಷ್ಟು ದೊಡ್ಡ ಕಂಪ್ನಿ ಇಟ್ಕೊಂಡ್ಬಿಟ್ಟು ಯಾರನ್ನೋ ಇಲ್ಲಿಗಲ್ಲು ಮಾಡಬಾರ್ದಂತ ಇವಾಗ ಸ್ಟಾಪ್ ಮಾಡಕ್ ಆಗಲ್ಲ. ಇದೊಂದು ವಿಚಾರ, ಯಾಕೆ ಕೊಡ್ತಾ ಇಲ್ಲ ಅಂತ ಅದು ಒಂದು ಕಾರಣ ಇದೆ. ಬರಕ್ಕೆ ಒಂದು ಕೆಲವೊಂದು ರೂಲ್ಸ್ ಬರುತ್ತೆ. ಇವಾಗ ಕೆಲವರು ಹೇಳ್ತಾರೆ ಒಂದ್ ಸಾವಿರ ಜನನೋ ಎರಡೆರಡು ಸಾವಿರ ಜನ ಒಂದು ಕಂಪ್ನಿಗೆ ಕೊಟ್ ಜಾಯಿನ್ ಮಾಡ್ತಾರ ಹೇಳ್ತಾ ಇರೋದು ಇವಾಗ. ಹಾಗಂತ ಏನೋ ನ್ಯೂಸ್ ಕೇಳ್ಪಟ್ಟೆ. ಒಂದು ರಾಪಿಡೋ ಕಂಪ್ನಿಗೆ ಒಂದ್ ಎರಡ್ ಸಾವಿರ ಬೈಕ್ ಪರ್ಮಿಷನ್, ಓಲಾಗ ಒಂದ್ ಎರಡ್ ಸಾವಿರ, ಊಬರ್ಗೆ ಒಂದ್ ಎರಡ್ ಸಾವಿರ, ಈ ತರ ಇಷ್ಟು ಜನಕ್ಕೆ ಒಂದ್ ಎರಡು ಕಂಪ್ನಿಗೆ ಎರಡೆರಡು ಸಾವಿರ ಪರ್ಮಿಷನ್ ಕೊಟ್ಟಣ ಅನ್ನೋ ಡಿಸ್ಕಷನ್ ನಡೀತಾ ಇದೆ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೂ ಈ ಡಿಸ್ಕಷನ್ ನಡೆಯಲ್ಲ ಫ್ರೆಂಡ್ಸ್, ಗೊತ್ತಿರ್ಬೇಕು. ಎರಡು ಸಾವಿರ ಜನ ಇಟ್ಕೊಂಡು ಒಂದು ಕಂಪ್ನಿಲಿ ಹೆಂಗ್ ನಡ್ಸಕ್ಕಾಗತ್ತೆ? ಒಂದು ದಿನಕ್ಕೆ ಲಕ್ಷಾಂತರ ಬುಕ್ಕಿಂಗ್ ಆಗುತ್ತೆ ಟೂ ವೀಲರ್ಗೆ. ಎರಡು ಸಾವಿರ ರೈಡರ್ಸ್ ಒಂದ್ ಲಕ್ಷ ಜನ ಪಿಕಪ್ ಡ್ರಾಪ್ ಮಾಡಕ್ಕಾಗತ್ತಾ ಬೆಳಿಗ್ಗಿನ ಸಂಜೆವರೆಗೂ? ಯಾವುದೇ ಕಾರಣಕ್ಕೂ ಆಗಲ್ಲ. ಇವಾಗಿರೋ ಮೂರ್ ಲಕ್ಷ ಜನನೇ ಬರೋ ಆರ್ಡರ್ಸ್ ಕಂಪ್ಲೀಟ್ ಮಾಡಕ್ ಆಗ್ತಾ ಇಲ್ಲ ಬೆಂಗಳೂರಲ್ಲಿ, ಗೊತ್ತಿರ್ಬೇಕು ಎಲ್ಲರಿಗೂ. ಮಾರ್ನಿಂಗ್ ಏನ್ ಪೀಕ್ ಅವರ್ ಇದೆಯೋ ನಾನ್ ಸ್ಟಾಪ್ ಆರ್ಡರ್ ಬರುತ್ತೆ. ಅಷ್ಟು ಜನ ಇದ್ರೂ ಕಸ್ಟಮರ್ಗೆ ರೈಡರ್ ಸಿಗ್ತಾ ಇಲ್ಲ. ಇಷ್ಟೊತ್ತು ಸರ್ಚಿಂಗ್ ಆಗ್ತಾನೆ ಇರುತ್ತೆ. ಬುಕ್ ಮಾಡಿದ್ರೆ ಕೆಲವರಿಗೆ five minutes ten minutes searching ಆಗುತ್ತೆ, ರೈಡರ್ ಸಿಗಲ್ಲ, ಕ್ಯಾನ್ಸಲ್ ಆಗುತ್ತೆ, ಮತ್ತೆ ರೀಬುಕ್ ಮಾಡ್ತಾರೆ. ಮತ್ತೆ ಸಿಕ್ಕಿಲ್ಲ ಅಂದಾಗ ಟಿಪ್ಸ್ ಆಡ್ ಮಾಡ್ತಾರೆ, ten rupees twenty minutes twenty rupees. ಆ ಟೈಮಲ್ಲಿ ಯಾರು ರೈಡರ್ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಅಷ್ಟು ಡಿಮ್ಯಾಂಡ್ ಇರ್ಬೇಕಾದ್ರೆ ಇವ್ರೇನೋ ಒಂದ್ ಸಾವಿರ ಎರಡ್ ಸಾವಿರ ಒಂದ್ ಕಮ್ಮಿ ರೈಡರ್ ಕೊಟ್ರೆ ಯಾವ ಮೂಲೆಗೆ ಸಾಕಾಗತ್ತೆ? ಬೆಂಗಳೂರಲ್ಲಿ ಒಂದ್ ಏರಿಯಾದಲ್ಲಿ ಮೇಂಟೈನ್ ಮಾಡಕ್ಕಾಗಲ್ಲ. ಇಡೀ ಬೆಂಗಳೂರಲ್ಲ, ಬೆಂಗಳೂರಿಗೆ ಯಾವ್ದೋ ಒಂದು ಎಚ್ ಎಸ್ ಆರ್ ಕೋರಮಂಗಲ ಬರುತ್ತಲ್ಲ ಬೆಳ್ಳಂದೂರಲ್ಲಿ ಆರ್ಡರ್, ಅದೊಂದ್ ಏರಿಯಾಗೆ ಎರಡ್ ಸಾವಿರ ರೈಡರ್ ಇಟ್ರು ಮೇಂಟೈನ್ ಮಾಡಕ್ಕಾಗಲ್ಲ ಆರ್ಡರ್. ಅಷ್ಟು ಆರ್ಡರ್ ಹೆವಿ ಆರ್ಡರ್ ಬರುತ್ತೆ morning time, evening time, peak hours ಅಲ್ಲಿ. ಹಂಗಾಗಿ ಇಷ್ಟು ಇದೆಲ್ಲ ಆಗದೇ ಇರೋ ಮಾತಿದು. ಎಷ್ಟು ಇನ್ನೂ ಮೂರ್ ಲಕ್ಷ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಒಂದ್ ಲಕ್ಷ ಜನ ಯಾಡ್ ಆದ್ರೂನು ಕಂಪ್ನಿ ಮೇಂಟೈನ್ ಮಾಡುತ್ತೆ. ಅಷ್ಟು ಆರ್ಡರ್ಸ್ ನಮ್ಮ ಬೆಂಗಳೂರಲ್ಲಿ ಇದೆ, ತೊಂದರೆ ಇಲ್ಲ, ಹಾಗೆ ಆಗುತ್ತೆ. ಹಂಗಾಗಿ ಇದೆಲ್ಲ ಏನ್ ನಡೆಯಲ್ಲ, ಯಾರೋ ಹೇಳ್ಬೋದು ಬರುತ್ತೆ ರೂಲ್ಸ್ ಬಂದ್ರೆ ಏನಂತ ರೂಲ್ಸ್ ಬರುತ್ತೆ? ಫುಲ್ ಹೆಲ್ಮೆಟ್ ಹಾಕ್ಬೇಕು, ಕಸ್ಟಮರ್ಗೂ ಫುಲ್ ಹೆಲ್ಮೆಟ್ ಕೊಡ್ಬೇಕು, ಒಂದು ನಿಮ್ ಗಾಡಿಗೆ ಇನ್ಸೂರೆನ್ಸ್ ಬರಬೇಕು, ಏನಾರು because something ಏನಾರು ಆಕ್ಸಿಡೆಂಟ್ ಅದು ಇದು ಆಯ್ತಂದ್ರೆ ಅದಕ್ಕೆ ಇನ್ಸೂರೆನ್ಸ್ ಕ್ಲೈಮ್ ಆಗತ್ತಾ ಇರ್ಬೇಕು ಥರ್ಡ್ ಪಾರ್ಟಿಗೆ, ರೈಡರ್ಗೆ. ಆ ತರ ಕೆಲವೊಂದು ರೂಲ್ಸ್ ಬರ್ತವೆ. ಇಲ್ಲ ಯೆಲ್ಲೋ ಬೋರ್ಡು, ಗ್ರೀನ್ ಬೋರ್ಡು, ಯಾವ್ದು ವೈಟ್ ಬೋರ್ಡ್ ಅಲ್ಲಿ ಓಡಿಸ್ಬೇಕು, ಈ ತರ ಎಲ್ಲ ಡಿಸ್ಕಸ್ ನಡೀತಾ ಇದೆ.
ಬೇರೆ ಸ್ಟೇಟಲ್ಲಿ ಏನಾಗಿದೆ ಅದನ್ನೆಲ್ಲ ಇಲ್ಲಿ ಅರ್ಜಿ ಸಲ್ಲಿಸಿದ್ರು ಕಮಿಟಿ ರಚನೆ ಮಾಡಿ. ಅದು ಕೂಡ ಏನ್ ಫೇಲ್ ಆಯ್ತೋ ಪಾಸ್ ಆಯ್ತೋ ಗೊತ್ತಿಲ್ಲ, ಸದ್ಯಕ್ಕಂತೂ ಸ್ಟಾಪ್ ಆಗಿದೆ. ಯಾವುದೇ ಕಾರಣಕ್ಕೂ ಬೈಕ್ ಟ್ಯಾಕ್ಸಿ ಅಂತೂ ಬ್ಯಾನ್ ಆಗ ಮಾತೇ ಇಲ್ಲ ಕರ್ನಾಟಕದಲ್ಲಿ. ಇವತ್ತಲ್ಲ ನಾಳೆ ಲೇಟ್ ಆದ್ರೂ ಬಂದೇ ಬರುತ್ತೆ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಹೇಳಿದೀನಿ. ಬಟ್ ಇವತ್ತು ರಿಸಲ್ಟ್ ಮುಂದೆ ಹೋಗಿರ್ಬೋದು, ಯಾವ ಡೇಟ್ ಅಂತ ಗೊತ್ತಿಲ್ಲ, ಅದು ಗೊತ್ತಾಗುತ್ತೆ ಸದ್ಯದಲ್ಲೇ ನಾಳೆ ಯಾವ ಡೇಟ್ಗೆ ಅಂತ. ಇವತ್ತಂತೂ ಅಫಿಷಿಯಲ್ ಆಗಿ ಏನೋ ಅನೌನ್ಸ್ ಮಾಡಿಲ್ಲ ಎಲ್ಲೂ ಕೂಡ, ಗೂಗಲ್ ಅಲ್ಲಿ ಎಲ್ಲ ಸರ್ಚ್ ಮಾಡಿ ನೋಡ್ದು ವೆಬ್ಸೈಟ್ ಅಲ್ಲೆಲ್ಲ. ಬಟ್ ಯಾವ ಡೇಟಿಗೆ ಪೋಸ್ಟ್ ಪೋನ್ ಆಗಿದೆ ಅಂತ ಇದುವರೆಗೂ ಇನ್ನೂ ಎಲ್ಲೂ ಕೂಡ ಅದ್ರದ್ದು ಫೈನಲ್ ಡೇಟ್ ಕೊಟ್ಟಿಲ್ಲ. ಇವತ್ತು ಅಷ್ಟೇ ಆಟೋದವರು ಬೈಕ್ ಟ್ಯಾಕ್ಸಿ ಅವರು ಬೆಳಿಗ್ಗೆಯಿಂದ ಫುಲ್ಲು ಕುತೂಹಲಕಾರಿಯಾಗಿ ಕಾಯ್ತಾ ಇದ್ರು, ಏನಾಗುತ್ತೆ ಏನಾಗುತ್ತೆ ಇವತ್ತು ಅಕ್ಟೋಬರ್ ಹದಿನೈದು ಫೈನಲ್ ಆಗುತ್ತಾ, ಏನ್ ರಿಸಲ್ಟ್ ಬರುತ್ತೆ ಅಂತ. ನಮಗಂತೂ ಗೊತ್ತಿತ್ತು ಇದು ರಿಸಲ್ಟ್ ಬರಲ್ಲ. ಯಾಕೆಂದ್ರೆ ಆಟೋದವರು ಹೇಳ್ತದೆ ಈ complete ban, bike taxi ban ಆಗುತ್ತೆ, ಮಾತೇ ಇಲ್ಲ, ಇವತ್ತು ಫೈನಲ್ ಡೇಟ್ ಬಂದ್ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ರು. ಅದ್ರ ಸುದ್ದಿನೇ ಇಲ್ಲ, ಅದ್ರ ವಾದ ವಿವಾದನೂ ಕೂಡ ನಡೆದಿಲ್ಲ. ಬೇರೆ ಕೇಸಲ್ಲಿ ಫೈಲ್ ಪೆಂಡಿಂಗ್ ಇರೋದ್ರಿಂದವ ರಾಪಿಡೋ ಕೇಸು ಹಂಗೆ ಪೋಸ್ಟ್ಪೋನ್ ಆಗಿದೆ ಮುಂದಕ್ಕೆ. ಇವತ್ತು ಯಾವುದೇ ಕಾರಣ ಅದ್ರ ಕೇಸ್ ಕೂಡ ತಗೊಳಕ್ ಆಗಿಲ್ಲ ಕೋರ್ಟಲ್ಲಿ ಅಂತ ಹೇಳಿದ್ದಾರೆ. ಬಂದಿರೋ ನಮಗೆ ಇನ್ಫಾರ್ಮೇಶನ್ ಅಷ್ಟೇ, ಈ ತರ ಇದೆ ಮ್ಯಾಟರ್ ಅಂತ. ಹಂಗಾಗಿ ನಾವ್ ಇದನ್ನ ಹೇಳ್ತಾ ಇದೀವಿ. ಅದಕ್ಕೆ ಆ ಕಾಲದಲ್ಲಿ ಯಾವುದೇ ಕೋರ್ಟು ಕಚೇರಿ ಏನೂ ಇರ್ಲಿಲ್ಲ. ಏನೇ ಒಂದು ತೀರ್ಮಾನ ಆಗ್ಬೇಕು ಅಂದ್ರೆ ಊರಲ್ಲಿ ಪಂಚಾಯತ್ಗೆ ಮಾಡೋರು, ಊರಿಗೆ ಒಬ್ರು ಗೌಡ್ರು ಅಂತ ಇದ್ರು. ಏನೇ ಫೈನಲ್ ತೀರ್ಮಾನ ಆಗ್ಬೇಕು ಅಂದ್ರೆ ಅವರೇ ಮಾಡ್ತಾ ಇದ್ರು. ಅದೆಲ್ಲ ಅವತ್ತಿಂದ ಅವತ್ತಿಗೆ. ಇವತ್ತೇನಾದ್ರು ಪ್ರಾಬ್ಲಮ್ ಅಂದ್ರೆ ನಾಳೆ ಅದ್ರ ತೀರ್ಪು ಬಂದ್ಬಿಡ್ತಾ ಇತ್ತು. ಆ ತರ ಇತ್ತ ಆಗಿನ ಕಾಲದಲ್ಲಿ. ಏನಕ್ಕೆ ಈ ಕೋರ್ಟ್ ಕಚೇರಿ ಬೇಡ ಅಂತ ಇದ್ರಲ್ಲ, ಇದಕ್ಕೇನೆ. ಒಂದು ಕೇಸ್ ಇತ್ತಂದ್ರೆ ವರ್ಷ ಅಲ್ಲ, ಹತ್ತು ವರ್ಷ ಹನ್ನೆರಡು ವರ್ಷ ಆದ್ರೂ ಕ್ಲಿಯರ್ ಆಗಲ್ಲ ಕೆಲವೊಂದು ಕೇಸ್ಗಳು. ಗಾದೆನೇ ಹೇಳ್ತಾರೆ, ಕೋರ್ಟ್ ಮೆಟ್ಲು ಹತ್ತಿ ಹತ್ತಿ ಚಪ್ಲಿನೇ ಸೌದೋದು ಹೊರತು ನ್ಯಾಯ ಅಂತ ಸಿಕ್ಲಿಲ್ಲಲ್ಲಪ್ಪ ಅಂತ ಹಂಗ ಆಗ್ಬಿಡುತ್ತೆ. ರಾಪಿಡೋ ಕೇಸ್ ಕೂಡ ಹಂಗೆ ಆಗ್ಬಿಟ್ಟಿದೆ. ವರ್ಷಾನ್ಗಟ್ಲೆ ರಾಪಿಡೋ ಬೈಕ್ ಟ್ಯಾಕ್ಸಿ ಅಟ್ಯಾಚ್ ಆದಾಗಿಂದನೂ ಸುಮಾರು ವರ್ಷದಿಂದ ಈ ಕೇಸ್ ನಡೀತಾನೆ ಇದೆ. ಇವತ್ತಿನವರೆಗೂ ಫೈನಲ್ ತೀರ್ಪು ಬರ್ತಾ ಇಲ್ಲ. ಇಂಥ ಹತ್ತಲ್ಲ ಇನ್ನು ಐವತ್ತು ಡೇಟ್ ಕೊಟ್ರು ಅದು ಫೈನಲ್ ರಿಸಲ್ಟ್ ಬರಲ್ಲ. ಏನಾರು ಒಂದು ರೀಸನ್ ಇಟ್ಟೇ ಹೇಳ್ತಾರೆ. ಗೊತ್ತಿರ್ಬೇಕು, ಇವತ್ತು ನೆಕ್ಸ್ಟ್ ಡೇಟ್ ಕೊಡ್ತಾರ, ಆ ಡೇಟ್ ಒಳಗಡೆ ಏನಾರು ಒಂದು ಸಮಥಿಂಗ್ ರಾಂಗ್ ಆಗ್ಬಿಡುತ್ತೆ. ಬೈಕ್ ಟ್ಯಾಕ್ಸಿ ಎಲ್ಲೋ ಒಂದು ಸ್ಮಾಲ್ ಆಕ್ಸಿಡೆಂಟ್ ಆಗ್ಬೋದು, ಇಲ್ಲಿ ಯಾರಿಗೋ ಕೈ ಕಾಲು ಮುರಿಯೋದು, ಇನ್ ಕೇಸ್ ಏನಾದ್ರು ಡೆತ್ತೇ ಆಗ್ಬಿಟ್ರು, ಆ ಥರದ್ದು ಏನಾದ್ರು ಒಂದು ಬಿಗ್ ರೀಸನ್ ಸಿಕ್ಬಿಟ್ರೆ ಈ ಕಮಿಟಿ ಮೆಂಬರ್ಗಳಿಗೆ, ಆಟೋದವ್ರ ಕಮಿಟಿ ಮೆಂಬರ್ ಇರ್ತಾರಲ್ಲ, ತಗೊಂಡೋಗ್ಬಿಟ್ಟು ಡೈರೆಕ್ಟ್ ಆಗಿ ಲಾಯರ್ ಕಡೆಯಿಂದ ಇಟ್ಬಿಡ್ತಾರೆ ಕೋರ್ಟಲ್ಲಿ. ನೋಡಿ ಸ್ವಾಮಿ, ಬೈಕ್ ಟ್ಯಾಕ್ಸಿ ಸೇಫ್ ಫ್ರೀ ಇಲ್ಲ, ನೀವು ಏನೋ ಪರ್ಮಿಷನ್ ಕೊಡಕ್ಕೆ ಅಂತ ಹೇಳ್ತಾ ಇದೀರಾ, ನೋಡಿ ಈ ವಾರದಲ್ಲಿ ಈ ತರ ಆಕ್ಸಿಡೆಂಟ್ ಆಯ್ತು, ಡೆತ್ ಆದ್ರು, ಇನ್ಸೂರೆನ್ಸ್ ಕ್ಲೈಮ್ ಆಗ್ತಾ ಇಲ್ಲ, ಇವ್ರ ಫ್ಯಾಮಿಲಿ ಯಾರು ಜವಾಬ್ದಾರಿ, ಇವ್ರು ಯಾರು ನಡೆಸ್ತಾರೆ ಇವ್ರ ಫ್ಯಾಮಿಲಿನ, ಈ ತರ ಮತ್ತೊಂದ್ ಏನಾರು ರೀಸನ್ ಕೊಟ್ಬಿಡ್ತಾರೆ. ಅವಾಗ ಏನಾಗುತ್ತೆ ಜಡ್ಜ್ ಸಾಹೇಬ್ರಿಗೆ, ಏನಪ್ಪಾ ಮತ್ತೆ ಇನ್ನೊಂದ್ ತಲೆನೋವು ಬಂತಲ್ಲ ಹೊಸದಾಗಿ, ಇದಕ್ಕೆ ಏನ್ ತೀರ್ಮಾನ ಕೊಡ್ಬೇಕೋ ಬೇಡವೋ, ಈ ತರ ಅವ್ರಿಗೂ ಟೆನ್ಷನ್ ಪ್ರೆಷರ್ ಆಗ್ತಾರೆ. ಏನಾಗುತ್ತೆ ಅವಾಗ ಮತ್ತೆ ಅವ್ರು ಯೋಚನೆ ಮಾಡ್ಬೇಕು, ಟೈಮ್ ಬೇಕು, ಮತ್ತೆ ಇನ್ನೊಂದು ಪೋಸ್ಟ್ ಪೋನ್ ಡೇಟ್. ಪ್ರತಿ ಸಲನೂ ಇದೇ ಹಿಂಗೆ ಆಗ್ತಾ ಇರೋದು. ಏನೋ ಒಂದು ರೀಸನ್ ಸಿಕ್ಕುತ್ತೆ, ಆ ಡೇಟ್ ತೀರ್ಮಾನ ಬರೋದ್ ಡೇಟ್ಗೆ ಅಷ್ಟಕ್ಕೆ ತನಕ ಇನ್ನೊಂದು ಸಬ್ಮಿಟ್ ಮಾಡ್ತಾರೆ, ಅದು ಮತ್ತೆ ಅದು ಎಂಕ್ವೈರಿ ಆಗುತ್ತೆ, ಅವತ್ತು ಫೈನಲ್ ರಿಸಲ್ಟ್ ಬರಲ್ಲ, ಮತ್ತೆ ಮುಂದಕ್ಕೆ ಹೋಗುತ್ತೆ.
ಎವೆರಿ ಡೇಟು ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಯಾಕೆ ಕೊಡ್ತಾ ಇಲ್ಲ ಅಂದರೆ ಇದೇ ಮೇಯ್ನ್ ರೀಸನ್ನು. ಒಂದು ವಾರ ಹದಿನೈದು ದಿವಸ ಟೈಮ್ ತಗೊಂತಾರೆ, ಅಷ್ಟರೊಳಗೆ ಏನಾದ್ರು ಒಂದು ನೆಗೆಟಿವ್ ಪಾಯಿಂಟ್ ಎತ್ಕೊಂಡೋಗಿ ಅಲ್ಲಿ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತಾರೆ. ರಾಪಿಡಾಗಿ ಆಪೋಸಿಟಾಗಿ ವಾದ ಮಾಡ್ತಾರಲ್ಲ ಲಾಯರ್ಗಳು ಅವರು, ಇದರಿಂದ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ, ಇದಕ್ಕೆ ಪರ್ಮಿಷನ್ ಕೊಡಬಾರ್ದು, ಆಟೋದವರಿಗೆ ಆರ್ಡ್ರ್ ಬರಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ ಇವ್ರಿಗೆಲ್ಲ. ಇದನ್ನೇ ನಂಬ್ಕೊಂಡು ತುಂಬ ಜನ ಆಟೋದವರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕೊಂಡಿದ್ದಾರೆ, ಮೂರು ಲಕ್ಷ ನಾಲ್ಕು ಲಕ್ಷ ಸಾಲ ಮಾಡ್ಕೊಂಡಾರೆ, ಇ ಎಮ್ ಐ ಕಟ್ಬೇಕು ಆಟೋಗೆ, ಇವರೆಲ್ಲ ಏನಾಗಬೇಕು, ಎಲ್ಲ ಬೈಕಲ್ಲೇ ಹೋಗ್ತಾರೆ ಕಸ್ಟಮರು, ಹಂಗಾಗಿ ಅಂತ. ಮತ್ತೆ ಅವ ಈ ಥರ ಒಬ್ರು ವಾದ ಮಾಡ್ತಾರೆ, ಇನ್ನೊಬ್ರು ಬರ್ತಾರೆ, ಸಾರ್ ಬೈಕ್ ಟ್ಯಾಕ್ಸಿ ಅಲ್ಲಿ ಆಕ್ಸಿಡೆಂಟ್ ಆಯಿತು, ಇಲ್ಲಿ ಆಕ್ಸಿಡೆಂಟ್ ಆಯಿತು, ಇದಕ್ಕೆ ಇನ್ಸೂರೆನ್ಸೇ ಕ್ಲೈಮ್ ಆಗಿಲ್ಲ, ಕಸ್ಟಮರ್ಗೆ ಏಟಾಗಿದೆ, ಡೆತ್ತೇ ಆದರು ಅವರೇ ಇವ್ರ ಫ್ಯಾಮಿಲಿಗೆ ಜವಾಬ್ದಾರಿ ಆಗಿದ್ರು, ಈಗ ಏನು ಮಾಡ್ಬೇಕು ಅವರು, ಇದರಿಂದ ಸೇಫ್ಟಿನೇ ಇಲ್ಲ ಇದು, ಮತ್ತೆ ವೈಟ್ ಬೋರ್ಡಲ್ಲಿ ಎಲ್ಲೂ ಓಡಿಸ್ತಾ ಇಲ್ಲ, ಇದು ನಮ್ಮ ಸ್ಟೇಟಲ್ಲೇ ಪರ್ಮಿಷನ್ ಕೊಡ್ತಾರೆ ನೀವು, ವೈಟ್ ಬೋರ್ಡ್ ಇಲ್ಲಿಗಲ್ಲು, ಇದು ಕಾನೂನು ಬದ್ಧ ಅಪರಾಧ ಆಗಿದೆ, ಇದಕ್ಕೆ ಕೊಡಬಾರ್ದು ಅಂತ ಈ ತರ ಪದೇ ಪದೇ ಇವೆ ನೆಗೆಟಿವ್ ಪಾಯಿಂಟ್ಸ್ ಜಡ್ಜ್ ಸಾಹೇಬ್ರ ಮುಂದೆ ಇಟ್ಟು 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 ಏನಾಗಿದೆ, ಇದಕ್ಕೆ ಪರ್ಮಿಷನ್ ಕೊಡಬೇಕೋ ಬೇಡವೋ ಕೊಡಬೇಕೋ ಬೇಡವೋ ಪ್ರತಿ ಸರಿನೂ ಇದೇ ಕನ್ಫ್ಯೂಷನ್ ಅಲ್ಲಿ ಆಗ್ತಾ ಇದೆ ಕೇಸ್. ಹಂಗಾಗಿ ಇವತ್ತು ಈ ಕೇಸೇ ಓಪನ್ ಮಾಡಿಲ್ಲ, ಇದು ಸವಾಸನೆ ಬೇಡ ಅಂತ ಅವರು ಕೂಡ ಸುಮ್ಮನೆ ಬಿಟ್ಬಿಟ್ರೆ ಏನೋ ಗೊತ್ತಿಲ್ಲ, ಮುಂದಿನ ದಿವಸ ನೋಡ್ಕೊಳ್ಳೋಣ ಅಂತ. ಇದೇನಂತ ದೊಡ್ಡ ಕೇಸ್ ಏನಲ್ಲ, ಇದರಿಂದ ಏನು ಯಾರಿಗೇನು ಕೋಟಿ ಲಾಸ್ ಆಗಲ್ಲ, ಕೋಟಿ ಲಾಭ ಆಗಲ್ಲ, ಅದಂತೂ ಸತ್ಯ. ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರಂತೂ ತುಂಬಾ ಜನಕ್ಕೆ ಲಾಸೇನೆ, ಯಾಕೆಂದ್ರೆ ಇದು ನಂಬ್ಕೊಂಡು ತುಂಬಾ ಜನ ಇದಾರಲ್ವಾ, ಲಕ್ಷಾಂತರ ಜನ, ಆರ್ಥಿಕ ಸಮಸ್ಯೆ ಆಗುತ್ತೆ, ಅವ್ರ ಫ್ಯಾಮಿಲಿಗೆ ತೊಂದರೆ ಆಗುತ್ತೆ, ಬೆಂಗಳೂರೇ ಖಾಲಿ ಮಾಡ್ಬೇಕಾಗತ್ತೆ, ಎಲ್ಲೋ ಕಂಪ್ನಿಲಿ ಹದಿನೈದು ಇಪ್ಪತ್ತು ಸಾವಿರ ಸ್ಯಾಲ್ರಿ ತಗೊಂಡು ಮೇಂಟೈನ್ ಮಾಡಕ್ ಆಗಲ್ಲ ಫ್ಯಾಮಿಲಿನ. ಇವತ್ತೆಲ್ಲ ಬಾಡಿಗೆ ರೇಟ್ ಜಾಸ್ತಿ ಇದೆ, ಗೊತ್ತಿರಬೇಕು. ಏಳೆಂಟು ಸಾವಿರ ಬಾಡಿಗೆ ಕಟ್ಕೊಂಡು ಪ್ರತಿಯೊಂದು ರೇಷನ್ ಇಂದ ಹಿಡಿದು ತರಕಾರಿ ಎಲ್ಲ ಮೆಟೀರಿಯಲ್ ರೇಟ್ ಜಾಸ್ತಿ, ಅವಕ್ಕೆಲ್ಲ ತಗೊಂಡು ಹದಿನೈದು ಇಪ್ಪತ್ತು ಸಾವಿರ ಸ್ಯಾಲ್ರಿಲಿ ಫ್ಯಾಮಿಲಿ, ಮಕ್ಳು fees, current bill, water bill, rent bill ಎಲ್ಲಿಂದ ಕಟ್ಟಕ್ಕಾಗತ್ತೆ? ನೆಮ್ಮದಿಯಾಗಿ ಊರಲ್ಲಿ ಏನೋ ಒಂದು ಕೂಲಿ ಮಾಲಿ ನೋಡ್ಕೊಂಡು ಸೊಪ್ಪು ಸದೆ ತಿನ್ಕೊಂಡಿರ್ಬೋದಲ್ವ, ಅದಕ್ಕೆ ಬೆಂಗಳೂರಿಗೆ ಬರ್ಬೇಕಾ ಹದಿನೈದು ಇಪ್ಪತ್ತು ಸಾವಿರಕ್ಕೆ? ಹಂಗಾಗಿ ಆ ಸ್ಯಾಲ್ರಿ ಯಾರಿಗೂ ಹುಡುಗರಿಗೆ ಮೇಂಟೈನ್ ಆಗಲ್ಲ. ಇನ್ನೊಂದು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡೋಕ್ಕೂ ಆಗಲ್ಲ. ಈ ಫೀಲ್ಡಲ್ಲಿ ಮಾಡಿರೋರು, ಎಕ್ಸ್ಪೆಷಲಿ ಡೆಲಿವರಿ ಫೀಲ್ಡಲ್ಲಿ ಮಾಡಿರೋರು, ಫೀಲ್ಡ್ ವರ್ಕು ಮತ್ತೆ ಹೋಗಿ ಕಂಪ್ನಿಲಿ ಕೆಲಸ ಮಾಡ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ನೂರಕ್ಕೆ ನೂರು ಪರ್ಸೆಂಟ್ ಆಗಲ್ಲ ಅವ್ರ ಕೈಲಿ ಮಾಡೋಕ್ಕೆ. ಇದು ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಇಲ್ಲಿ ಏನಪ್ಪಾ ಅಂದ್ರೆ ಫುಲ್ ಫ್ರೀಡಮ್ ಆಗಿರ್ತಾರೆ, ಯಾರು ಒಂದ್ ಮಾತು ಏನು ಕೇಳಂಗಿಲ್ಲ, ಯಾರು ಇಷ್ಟೇ ಮಾಡು ಅಷ್ಟೇ ಮಾಡು ಅಂತ ಯಾರು ಒಂದು ಪ್ರೆಷರ್ ಹಾಕಲ್ಲ, ಟಾರ್ಚರ್ ಇಲ್ಲ. ಬೇಕಾದ್ರೆ ಮಾಡು, ಇವತ್ತು ನಿನ್ಗೆ ಆಗಿಲ್ಲ ಅಂದ್ರೆ ಲೀವ್ ಹಾಕಿ ಮನೇಲಿರು, ಇದು ನಿಮ್ ಚಾಯ್ಸು, ನೀವು ಇಲ್ಲಿ ನೀವೇ ರಾಜ ನೀವೇ ಮಂತ್ರಿ, ಇಲ್ಲಿ ಯಾರು ನಿಮಗೆ ಕೇಳೋ ಅಧಿಕಾರ ಇಲ್ಲ. ಹಂಗಾಗಿ ಈ ಫೀಲ್ಡ್ ಅಲ್ಲಿ ಫುಲ್ ಸೋಷಿಯಲ್ ಫ್ರೀಡಮ್ ವರ್ಕ್ ಇದೆ ಇದು. ಹೋಗಿ ಕಂಪ್ನಿಲಿ ಯಾರೋ ಒಬ್ಬನ ಕೈ ಕೆಳಗೆ ಎಂಟು ಅವರ್ ಸೆಂಟ್ರಲ್ ಜೈಲಿಗೆ ಹಾಕ್ದಂಗೆ ಆಗುತ್ತೆ, ಅಲ್ಲಿ ಕೆಲಸ ಮಾಡಕ್ ಯಾರ ಕೈಯಿಂದನೂ ಆಗಲ್ಲ. ಅದಕ್ಕೋಸ್ಕರ ಡೆಲಿವರಿ ಫೀಲ್ಡ್ ಅವರು ಮತ್ತೆ ಕ್ಲೋಸ್ ಆದ್ರೆ ಕಂಪ್ನಿಗೆ ಹೋಗಿ ಕೆಲಸ ಮಾಡಕ್ ಆಗಲ್ಲ. ಇದರಿಂದ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಜನಗಳಿಗೆಲ್ಲ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೆ ಇದು ಪರ್ಮಿಷನ್ ಕೊಡಲ್ಲ ಅನ್ನಂಗಿಲ್ಲ, ಪರ್ಮಿಷನ್ ಬೇಕೇ ಬೇಕು. ಎಲ್ಲಿವರೆಗೂ ಕೊಡಲ್ಲ ಅಲ್ಲಿವರೆಗೂ ಹೋರಾಡ್ತಾನೆ ಇರ್ತೀವಿ ನಾವು. ಪರ್ಮಿ ರಾಪಿಡೋ ಬೈಕ್ ಟ್ಯಾಕ್ಸಿ ಪರವಾಗಿ ಬೈಕ್ ಅಂತ ಕೊಟ್ಟೆ ಕೊಡಬೇಕು. ಏನಾರು ಆಗಲ್ಲ ಅಂದ್ರೆ ಮತ್ತೆ ಇದ್ರ ಕೇಸ್ ನಡೆಯುತ್ತೆ, ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ಸುಪ್ರೀಂ ಕೋರ್ಟಿಂದ ಮತ್ತೆ ಹೈಕೋರ್ಟಿಗೆ ಬರುತ್ತೆ. ಇದು ಇಲ್ಲಿಗೆ ಅಂತ ಸ್ಟಾಪ್ ಅಂತೂ ಆಗಲ್ಲ.
ಹಂಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ಕೂಡ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಾಳೆ ಗೊತ್ತಾಗುತ್ತೆ ಅಫಿಷಿಯಲ್ ಯಾವ ಡೇಟ್ ಅಂತ. ಆ ಡೇಟ್ ಬಂದ್ರೆ ಅದಕ್ಕೂ ಕೂಡ ವೆಯ್ಟ್ ಮಾಡ್ತಾ ಇದೀವಿ. ವೆಯ್ಟ್ ಮಾಡಿದೀವಿ, ನೆಕ್ಸ್ಟ್ ಡೇಟಲ್ಲಿ ಏನ್ ಬರುತ್ತೆ ಅಂತ ಅದನ್ನು ಕೂಡ ಅಪ್ಡೇಟ್ ತಿಳಿಸ್ತಾ ಇರ್ತೀವಿ. ಸದ್ಯಕ್ಕೆ ಇಷ್ಟ ಇವತ್ತಿನ ಬೈಕ್ ಟ್ಯಾಕ್ಸಿ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿರೋದು ನಮಗೆ. ಕೊಟ್ಟರೆ ಏನಾಗುತ್ತೆ, ಕೊಟ್ಟಿಲ್ಲ ಅಂದ್ರೂ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಕೂಡ ತಿಳಿಸಿದೀನಿ. ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇನ್ನು ಈ ವಿಡಿಯೋ ನೋಡ್ತಾ ಇರೋರು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ರೆ ನಾವು ಇದೇ ತರ ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡ್ತಾ ಇರ್ತೀವಿ ಬೈಕ್ ಟ್ಯಾಕ್ಸಿ ಪರವಾಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day friends.